ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇವತ್ತಿನ ಈ ವಿಡಿಯೋ ಏನಕ್ಕಪ್ಪ ಅಂತಂದರೆ ಗೈಸ್, ಇವತ್ತು ನಮ್ಮ ಬಿಲ್ಡಿಂಗ್ದು ಮೋಲ್ಡ್ ಕೆಲಸ ಇತ್ತು ಇವತ್ತು, ಅದ್ರ ಬಗ್ಗೆನೇ ಈ ವಿಡಿಯೋ. ಗೈಸ್, ನಿಮಗೆಲ್ಲ ಆಲ್ರೆಡಿ ಗೊತ್ತಿರುತ್ತೆ ಮೋಲ್ಡ್ ಟೈಮಲ್ಲಿ ದೇವಮೂಲೆಯಲ್ಲಿ ಪೂಜೆ ಮಾಡಬೇಕು ಅಂತ. ನಾನು ಬೆಳಗ್ಗೆನೇ ಬೇಗ ಎದ್ದು ದೇವಸ್ಥಾನಕ್ಕೆ ಹೋಗಿ ಬಂದು ಪೂಜೆ ಸಾಮಗ್ರಿಗಳನ್ನೆಲ್ಲ ತೊಗೊಂಡು ನಾನು ಬಿಲ್ಡಿಂಗ್ ಹತ್ರ ಬಂದೆ. ಸರಿ, ನಮ್ಮ ಮನೆಯವ್ರು ಆಲ್ರೆಡಿ ಮುಂಚೆನೇ ಬಿಲ್ಡಿಂಗ್ ಹತ್ರ ಇದ್ದರು. ನಾನು ನಮ್ಮ ಮನೆಯವರು ಪೂಜೆನ ಶುರು ಮಾಡಿದ್ವಿ. ಗೈಸ್, ಈ ಪೂಜೆ ಏನಕ್ಕೆ ಮಾಡೋದು ಅಂತಂದರೆ, ನಾವು ಮಾಡುವಂಥ ಒಳ್ಳೆ ಕೆಲಸದಲ್ಲಿ ಯಾವುದೇ ವಿಘ್ನಗಳು ಬರದೇ ಇರಲಿ ಅಂತಲೇ ಈ ಪೂಜೆ ಮಾಡೋದು. ಯಾಕೆ ಅಂದರೆ ಮನೆಗೆ ಮೇನ್ ಇಂಪಾರ್ಟೆಂಟ್ ಇರೋದೇ ಮೋಲ್ಡು. ಅದು ತುಂಬಾ ಡೇಂಜರು ಕೂಡ. ಅದರಲ್ಲಿ ಏನೂ ಪ್ರಾಬ್ಲಮ್ ಆಗದೇ ಇರಲಿ ಅಂತ ನಾವು ದೇವರಲ್ಲಿ ನಾವು ಭಕ್ತಿಯಿಂದ ಭಕ್ತಿಯಿಂದ ಕೇಳ್ಕೋಬೇಕು. ಗೈಸ್, ನಾವು ಕೂಡ ತುಂಬಾ ಭಕ್ತಿಯಿಂದ ನಮ್ಮ ಮನೆ ದೇವ್ರನ್ನ ಎಲ್ಲ ದೇವ್ರುಗಳನ್ನೂ ನೆನೆಸ್ಕೊಂಡು ನಾವು ಪೂಜೆ ಮಾಡಿದ್ವಿ. ತುಂಬಾ ಗಾಳಿ ಇತ್ತು ಗೈಸ್ ಮೇಲ್ಗಡೆ. ಪೂಜೆ ಮುಗಿಸಿ ನಾವು ಕೆಳಗಡೆ ಬಂದ್ವಿ. ಜಲ್ಲಿ ಲೋಡ್ ಬಂದಿತ್ತು, ಇನ್ನೂ ಮೆಟೀರಿಯಲ್ ಯಾವುದು ಬಂದಿರಲಿಲ್ಲ. ಜಲ್ಲಿ ಲೋಡ್ ಬಂತು ಗೈಸ್. ಏನಾಯಿತು ಅಂತಂದರೆ ಗೈಸ್, ಕಾಂಕ್ರೀಟ್ ಕಲಸೋ ಮಿಷಿನ್ನ ರೋಡ್ ಸೈಡಲ್ಲೇ ಸೆಟ್ ಮಾಡ್ಕೊಂಬಿಟ್ಟಿದ್ದಾರೆ ಅವರು, ಬಿಲ್ಡಿಂಗ್ಗೆ ಹತ್ತಿರ ಆಗೋ ಹಂಗೆ. ಒಳಗಡೆ ಗಾಡಿ ಬರೋದಕ್ಕೆ ಜಾಗನೇ ಇರಲಿಲ್ಲ. ಇರೋ ಸ್ವಲ್ಪ ಜಾಗದಲ್ಲಿ ಹೋಗ್ಬೋದು ಅಂತ ಅಂದ್ಬಿಟ್ಟು ಅವರು ಗಾಡಿ ಮೂವ್ ಮಾಡಿದ್ದಾರೆ. ಅದೇನಾಯ್ತಂದರೆ, ಈ ಕಡೆ ಲೈಟ್ ಕಂಬ ಇದೆ, ಈ ಕಡೆ ಕಾಂಕ್ರೀಟ್ ಕಲಸೋ ಮಿಷಿನ್ ಇದೆ ಗೈಸ್. ಸೆಂಟ್ರಲ್ಲಿ ಲೋಡ್ ಗಾಡಿ ಸಿಗಾಕೋತು. ಈ ಕಡೆ ಕರೆಂಟ್ ಕಂಬಕ್ಕೆ ಏನಾದರೂ ಟಚ್ ಆಗಿದ್ದಿದ್ರೆ ತುಂಬಾ ಸಮಸ್ಯೆ ಆಗ್ತಾಯಿತ್ತು ಗೈಸ್. ನಾವು ಮೇಲ್ಗಡೆ ದೇವ್ರನ್ನ ಪೂಜೆ ಮಾಡಿದ್ದು ನಮಗೆ ದೇವ್ರ ಕೈ ಹಿಡೀತು ಅಂತಲೇ ಹೇಳ್ಬೋದು. ನಮಗೆ ಯಾವುದೇ ತೊಂದರೆ ಆಗಿಲ್ಲ. ದೇವ್ರ ಪುಣ್ಯ ಅಂದ್ಕೊಂಡು ನಾವು ನೆಮ್ಮದಿಯಿಂದ ಉಸಿರು ತಿರುಗಿಸ್ಕೊಂಡ್ವಿ. ಇಲ್ದಿದ್ದಿದ್ರೆ ದೊಡ್ಡ ಸಮಸ್ಯೆನೇ ಆಗೋಗ್ತಾಯಿತ್ತು. ಅಷ್ಟು ಲೋಡ್ ಗಾಡಿ ಲೈಟ್ ಕಂಬಕ್ಕೆ ಟಚ್ ಆಗೋದು ಅಂದರೆ ಗೈಸ್. ಗಾಡಿ ಅನ್ಲೋಡ್ ಮಾಡಿ ಹೋಯ್ತು. ಕೆಲಸದವರು ಕೆಲಸನ ಶುರು ಮಾಡಿಕೊಂಡ್ರು. ಓಕೆ ನೋಡಿ, ಅದೇನೇ ಮಿಷಿನು. ನಮ್ಮ ಟೆನ್ಷನ್ನಲ್ಲಿ ನಾವಿದ್ರೆ ಗೈಸ್, ನನ್ನ ಮಗಂದು ತರಲೆ ಆಟ ಶುರು ಆಗಿತ್ತು. ನನ್ನ ಹತ್ರ ಬಂದು ಕೇಳ್ದೆ, ನಾನು ಅವ್ರಿಗೆ ಎಲ್ಪ್ ಮಾಡ್ತೀನಿ ಅಂತ. ನಾನು ಬೇಡ, ಬಿಸಿಲು, ನಿನ್ನ ಕೈಲಿ ಆಗಲ್ಲ ಅಂತ ಹೇಳಿದೆ. ಹೋಗಿ ಅವ್ರ ಹತ್ರ ಕೇಳ್ತಾ ಇದ್ದಾನೆ ನಾನು ಕೆಲಸ ಮಾಡ್ತೀನಿ ಅಂತ. ಅವ್ರು ಬೇಡ ಅಂತ ಹೇಳಿದ್ರು, ಆದರೂ ಮಾಡ್ತೀನಿ ಅಂತ ಹೋಗಿದ್ದಾನೆ. ನಾನೇನಕ್ಕೆ ಅವನ ಆಸೆನ ನಿರಾಸೆ ಮಾಡಬೇಕಂತ ನಾನು ಬಿಟ್ಬಿಟ್ಟೆ.
ಕೈ ಹುಷಾರು, ಕೈ ಕುಯ್ಕೊಂಬ.
ಮೇಲ್ಗಡೆ ಕೆಲಸ ಎಷ್ಟಾಗಿದೆ ನೋಡ್ಕೊಂಡು ಬರೋಣ ಅಂತ ನಾನು ಮೇಲ್ಗಡೆ ಹೋದೆ. ಆಲ್ರೆಡಿ ಮೂರು ಅವರ್ ಆಗಿತ್ತು ಕೆಲಸ ಶುರುವಾಗಿ. ನಾನು ಮೇಲ್ಗಡೆ ಹೋದೆ. ಆಲ್ಮೋಸ್ಟ್ ಕೆಲಸ ಗೈಸ್ ಮುಕ್ಕಾಲು ಭಾಗ ಮೋಲ್ಡ್ ಆಗಿಬಿಟ್ಟಿದೆ. ಮುಕ್ಕಾಲು ಭಾಗ ಮೋಲ್ಡ್ ಕೆಲಸನೇ ಮುಗ್ದೋಗಿದೆ. ಇನ್ನು ಉಳಿದಿರೋದು ಇನ್ನೊಂದು ಕಾಲು ಭಾಗ ಕೆಲಸ ಅಷ್ಟೇ ಉಳಿದಿತ್ತು. ಅದು ಇನ್ನೊಂದು ಒನ್ ಅವರಲ್ಲಿ ಮುಗಿಸ್ಬಿಡ್ತೀವಿ ಅಂತ ಹೇಳಿದ್ರು. ಫುಲ್ ಎಲ್ಲ ಮೆಟ್ಲಿಗೆ ಫುಲ್ ಎಲ್ಲ ಮುಕ್ಕಾಲು ಭಾಗ ಕೆಲಸ ಅವ್ರದ್ದು ಆಗೋಗಿತ್ತು. ಇನ್ನೂ ಒಂದು ಒನ್ ಅವರ್ ಅಷ್ಟೇ ಕಂಪ್ಲೀಟ್ ಮಾಡಿಕೊಡ್ತೀವಿ ಅಂತ ಹೇಳಿದ್ರು ಅವರು, ಗ್ಯಾಂಗ್ ಅವರು. ಸಿಮೆಂಟ್ ಕೂಡ ಖಾಲಿ ಆಯಿತು. ನಾನು ನೂರು ಮೂಟೆ ಸಿಮೆಂಟ್ ತರಿಸಿದ್ದೆ, ಇನ್ನೊಂದು ಇಪ್ಪತ್ತು ಮೂಟೆ ಸಿಮೆಂಟ್ ಉಳಿದಿತ್ತು ಅಷ್ಟೇ. ನಾನು ಓಕೆ ಇನ್ನೂ ಒಂದು ಒನ್ ಅವರ್ ಅಲ್ವಾ, ಸರಿ ಓಕೆ ಮುಗಿಸ್ಬಿಡ್ತಾರೆ ಅಂದ್ಬಿಟ್ಟು ನಾನು ಬಂದು ಕೂತ್ಕೊಂಡೆ. ಅಷ್ಟು ಬೇಗ ನನ್ನ ಮಗನೂ ಬಂದ ಅಂದ. ನೋಡಿ ಅವನ ವೇಷ ಹೆಂಗಾಗಿದೆ ನೋಡಿ, ಹೆಂಗೆ ಸುಸ್ತಾಗಿ ಬಂದು ಕೂತ್ಕೊಂಡಿದ್ದಾನೆ. ನಾನು ಹೇಳ್ದೆ ಹೋಗಬೇಡ ಅಂತ.
ನೋಡಲ್ಲಿ ಏನಾಗೈತಿ ಪ್ಯಾಂಟ್ ನೋಡಿಲಿ. ನಿನ್ನ ಕರ್ದಿದ್ರಲ್ಲಿ ಕೆಲಸ ಮಾಡ್ ಬಾ ಅಂತ. ಎಷ್ಟು ಕೊಡ್ತಾರೆ ಪೇಮೆಂಟ್ ನಿನಗೆ?
ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗೈಸ್. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. See you.